ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಎಂಪಿ, ಎಂಎಲ್ಸಿ, ಎಂಎಲ್ಎ ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ, ಯಾರಿಗೂ ಅಂಜುವ ಪ್ರಶ್ನೆ ಇಲ್ಲ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅಧಿವೇಶನದಲ್ಲಿ ಅಬ್ಬರಿಸಿದ್ದಾರೆ. ರಾಜ್ಯದ ಮಂತ್ರಿಗಿಂತ ನಾನು ಪವರ್ಫುಲ್ ಎಂದು ಕಾಂಗ್ರೆಸ್ ಸಚಿವರಿಗೆ ಟಾಂಗ್ ಕೊಟ್ಟಿದ್ದಾರೆ.
ಇವತ್ತು ನನಗೂ ಭಾಳಷ್ಟು ಅನುಭವ ಇದೆ. ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಅದೇ ರೀತಿ 2 ಸಲ ಲೋಕಸಭಾ ಸದಸ್ಯನಾಗಿ, ವಿಧಾನ ಪರಿಷತ್ ಸದಸ್ಯನಾಗಿ, ಮೂರನೇ ಸಲ ನಮ್ಮ ಜನರ ಆಶೀರ್ವಾದದಿಂದ ಇವತ್ತು ವಿಧಾನಸಭಾ ಸದಸ್ಯನಾಗಿ ನಾನು ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ. ಏನು ರಾಜ್ಯದ ಮಂತ್ರಿಗಿಂತ ನಾ ಭಾಳ ಪವರ್ಫುಲ್ ಇದ್ದೀನಿ.
ಆಯ್ತು, ನೀವು ಮಾತಾಡಿ.
ನೀವು ಬರೀ ಮಂತ್ರಿ ಕುಯ್ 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 ಅನ್ಬೋದು, ನಾ ಯಾರಿಗೆ ಅನ್ಸೋದಿಲ್ಲ, ಕೊಯ್ಯಿಲ್ಲ.
ಅದಕ್ಕೆ ಯಾವ ಪೋಸ್ಟ್ ಕೊಡ್ಲಿಲ್ಲ.
ಅದಕ್ಕೆ ಅಧ್ಯಕ್ಷರೇ,
ಮುಂದುವರ್ಸಿ ಈಗ.
ನಾವು ನಿಮ್ಗೆ ಯತ್ನಾಳ್ ಸಾಹೇಬ್ರೆ, ಯತ್ನಾಳ್ ಸಾಹೇಬ್ರೆ, ಯತ್ನಾಳ್ ಸಾಹೇಬ್ರೆ, ಯತ್ನಾಳ್ ಸಾಹೇಬ್ರೆ.
ಏನಾಗ್ಲಿಕ್ಕೆ ಬಂದ್ರೆ ಹೋಯ್ತು. ಯತ್ನಾಳ್ ಅನ್ನುವಂಥದ್ದು ಒಂದು ಶಕ್ತಿ ಕರ್ನಾಟಕದಾಗ ಇದೆ ಅನ್ನುವಂಥದ್ದನ್ನು ನಿಮ್ಗೆ ನೆನಪಾಗಿ ಕೊಡ್ತೀವಿ MB Patil ರೀ. ಇವತ್ತು ಅಧ್ಯಕ್ಷರೇ.